ನೀವೊಬ್ರು ವೈದ್ಯರು, ಮೈಸೂರು ಮೆಡಿಕಲ್ ಕಾಲೇಜ್ ಕಟ್ಟೋರು ಯಾರು ಸ್ವಾಮಿ? ಕೃಷ್ಣರಾಜ ಅಣೆಕಟ್ಟೆ ಕಟ್ಟೋರು ಯಾರು? ಸಾವಿರದ ಒಂಬೈನೂರ ಏಳರಲ್ಲಿ ಚಿತ್ರದುರ್ಗದಲ್ಲಿ ಅಣೆಕಟ್ಟೆ ಕಟ್ಟೋರು ಯಾರು? ಯಾರು ಸ್ವಾಮಿ ಕಟ್ಟಿದ್ದು? ಇವತ್ತು ವಿದ್ಯುತ್ ಸ್ಥಾಪನೆ ಶಿವನ ಸಮುದ್ರದಲ್ಲಿ ಸ್ಥಾಪಿಸಿದವ್ರು ಯಾರು? ಹಲವಾರು ಕೊಡುಗೆಗಳು ಇವತ್ತು ಹೇಳ್ತಾ ಹೋದ್ರೆ ಒಂದು ದಿನನಿತ್ಯ ಸಾಲದಿಲ್ಲ. ಅವರ ಕೊಡುಗೆ ಅಪಾರ ಇದೆ. ಅವರು ಭೂಮಿ ಕೊಟ್ಟಿದ್ರಿಂದ ಅಲ್ವಾ ಸ್ವಾಮಿ ಇವತ್ತು ನಾವೆಲ್ಲ ಜ ವಾಸಿಸ್ತಾ ಇರೋದು? ಅವ್ರು ಕೊಟ್ಟಿದ ಕೊಟ್ಟಿರೋದಕ್ಕಂಥ ಆಸ್ತಿಯಿಂದ, ಅವ್ರು ಕೊಟ್ಟಿರೋದಕ್ಕಂಥ ಭೂಮಿಯಿಂದ ಕಟ್ಟಡಗಳನ್ನ ಕಟ್ಟಿದೀವಿ. ನಿಮ್ಮ ಯೋಗ್ಯತೆಗೆ ಒಂದು ಸುಣ್ಣ ಬಣ್ಣ ಹೊಡೆಸೋಕೆ ಯೋಗ್ಯತೆ ಇಲ್ಲ ನಿಮಗೆ. ನೀವು ಅವ್ರನ್ನ ಹೋಲಿಕೆ ಮಾಡಿ ಮಾತಾಡ್ತೀರಿ. ಎಲ್ಲೋ ಒಂದ್ ಕಡೆ ಮಾನ್ಯ ಸಿದ್ದರಾಮಯ್ಯನವರು ಅವರ ಕುಟುಂಬದವರು ಯಾವುದೇ ಸರ್ಕಾರ ಅವ್ರ ಸರ್ಕಾರ ಬಂದಂತ ಸಂದರ್ಭದಲ್ಲಿ ನಮ್ಮ ಮಹಾರಾಜ ವಂಶಸ್ಥರನ್ನ ಈ ತರ ಅವಹೇಳನಕಾರಿಯಾಗಿ ಹೇಳಿಕೆಯನ್ನು ಕೊಟ್ಟು ಅವ್ರ ಬಗ್ಗೆ ಒಂದು ಕಠೋರವಾಗಿ ಮಾತಾಡ್ತಾ ಅವ್ರ ಮನಸ್ಸಿಗೆ ನೋವು ಮಾಡುವಂತಕ್ಕಂಥ ವಿಚಾರವನ್ನ ಇವತ್ತಿನ ದಿನ ಮಾಡ್ತಾ ಇದ್ದೀರಿ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರನ್ನ ಸುಪುತ್ರರಾದಂತ ಯತೀಂದ್ರ ಸಿದ್ದರಾಮಯ್ಯನವರು ಮೊನ್ನೆ ಅಷ್ಟೇ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರನ್ನ ಅವರ ತಂದೆಗೆ ಹೋಲಿಸಿ ಅಭಿವೃದ್ಧಿ ಬಗ್ಗೆ ಅವ್ರ ತಂದೆಯನ್ನ ಹೋಲಿಸಿದ್ದಾರೆ. ಅದು ನಿಮಗೆ ಸರಿಯಾದ್ದಲ್ಲ. ಯಾಕೆ ಅಂತ ಹೇಳಿದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯವ್ರದ್ದು ಅಪಾರವಾದ ಒಂದು ಕೊಡುಗೆ ಈ ರಾಜ್ಯದ ಜನತೆಗಿದೆ. ಅದನ್ನು ನೀವು ಫಸ್ಟ್ ತಿಳ್ಕೋಬೇಕು. ಇವತ್ತು ನಾವು ಏನು ನಮ್ಮ ಗಣೇಶ್ ಪ್ರಸಾದ್ ಅವರು ಬರೆದಿರ್ತಕ್ಕಂಥ ಬುಕ್ಕನ್ನ ನಿಮಗೆ ಉಡುಗೊರೆಯಾಗಿ ನೀಡಿದ್ದೀವಿ. ಅದಕ್ಕೆ ಕಾರಣ ನೀವು ಫಸ್ಟು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಓದಿ ತಿಳ್ಕೋಬೇಕು, ಇಲ್ಲ ಅಂದ್ರೆ ಕೇಳಿ ತಿಳ್ಕೋಬೇಕು. ಅದರ ನಂತರ ನೀವು ಅವ್ರ ಬಗ್ಗೆ ಹೋಲಿಕೆ ಮಾಡಬೇಕೋ ಬೇಡವೋ ಅನ್ನೋದನ್ನ ರಾಜ್ಯದ ಜನತೆಗೆ ತಿಳಿಸ್ಬೇಕು. ಅದು ಯಾವುದೂ ತಿಳಿದೇನೆ ಒಂದು ತಪ್ಪು ಸಂದೇಶವನ್ನ ಈ ರಾಜ್ಯದ ಜನತೆಗೆ ಮೊನ್ನೆ ಅಷ್ಟೇ ನೀವು ನೀಡಿದ್ದೀರಿ. ಅದು ತಪ್ಪು ಅಂತ ಹೇಳ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ನಾಲ್ವರ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕೊಡುಗೆ ಅಪಾರವಾಗಿದೆ. ನೀವೊಬ್ಬರು ವೈದ್ಯರು, ಮೈಸೂರು ಮೆಡಿಕಲ್ ಕಾಲೇಜ್ ಕಟ್ಟೋರು ಯಾರು ಸ್ವಾಮಿ? ಕೃಷ್ಣರಾಜ ಅಣೆಕಟ್ಟೆ ಕಟ್ಟೋರು ಯಾರು? ಸಾವಿರದ ಒಂಬೈನೂರ ಏಳರಲ್ಲಿ ಚಿತ್ರದುರ್ಗದಲ್ಲಿ ಅಣೆಕಟ್ಟೆ ಕಟ್ಟೋರು ಯಾರು? ಯಾರು ಸ್ವಾಮಿ ಕಟ್ಟಿದ್ದು? ಇವತ್ತು ವಿದ್ಯುತ್ ಸ್ಥಾಪನೆ ಶಿವನ ಸಮುದ್ರದಲ್ಲಿ ಸ್ಥಾಪಿಸಿದವ್ರು ಯಾರು? ಹಲವಾರು ಕೊಡುಗೆಗಳು ಇವತ್ತು ಹೇಳ್ತಾ ಹೋದ್ರೆ ಒಂದು ದಿನನಿತ್ಯ ಸಾಲದಿಲ್ಲ. ಅವರ ಕೊಡುಗೆ ಅಪಾರ ಇದೆ. ಅವರು ಭೂಮಿ ಕೊಟ್ಟಿದ್ರಿಂದ ಅಲ್ವಾ ಸ್ವಾಮಿ ಇವತ್ತು ನಾವೆಲ್ಲ ಜ ವಾಸಿಸ್ತಾ ಇರೋದು? ಅವ್ರು ಕೊಟ್ಟಿದ ಕೊಟ್ಟಿರೋದಕ್ಕಂಥ ಆಸ್ತಿಯಿಂದ, ಅವ್ರು ಕೊಟ್ಟಿರೋದಕ್ಕಂಥ ಭೂಮಿಯಿಂದ ಕಟ್ಟಡಗಳನ್ನ ಕಟ್ಟಿದೀವಿ. ನಿಮ್ಮ ಯೋಗ್ಯತೆಗೆ ಒಂದು ಸುಣ್ಣ ಬಣ್ಣ ಹೊಡೆಸೋಕೆ ಯೋಗ್ಯತೆ ಇಲ್ಲ ನಿಮಗೆ. ನೀವು ಅವ್ರನ್ನ ಹೋಲಿಕೆ ಮಾಡಿ ಮಾತಾಡ್ತೀರಿ. ಇವತ್ತು ಅವ್ರು ಮಾಡಿರೋದಕ್ಕಂಥ ರಸ್ತೆಗಳು, ಅದಕ್ಕೆ ಒಂದು ಪ್ಯಾಚ್ ಹಾಕುವಂಥ ಯೋಗ್ಯತೆ ಇಲ್ಲ ನಿಮಗೆ. ಅವ್ರ ಬಗ್ಗೆ ಮಾತಾಡ್ತೀರಿ. ಎಲ್ಲೋ ಒಂದ್ ಕಡೆ ಮಾನ್ಯ ಸಿದ್ದರಾಮಯ್ಯನವರು ಅವರ ಕುಟುಂಬದವರು ಯಾವುದೇ ಸರ್ಕಾರ ಅವ್ರ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ನಮ್ಮ ಮಹಾರಾಜರ ವಂಶಸ್ಥರನ್ನ ಈ ತರ ಅವಹೇಳನಕಾರಿಯಾಗಿ ಹೇಳಿಕೆಯನ್ನು ಕೊಟ್ಟು ಅವ್ರ ಬಗ್ಗೆ ಒಂದು ಕಠೋರವಾಗಿ ಮಾತಾಡ್ತಾ ಅವ್ರ ಮನಸ್ಸಿಗೆ ನೋವು ಮಾಡುವಂತಕ್ಕಂಥ ವಿಚಾರವನ್ನ ಇವತ್ತಿನ ದಿನ ಮಾಡ್ತಾ ಇದ್ದೀರಿ. ಅದನ್ನ ಕೂಡಲೇ ನೀವು ನಿಲ್ಲಿಸಬೇಕು. ಇವತ್ತು ನಾವು ಸಾರ್ವಜನಿಕವಾಗಿ ಮೈಸೂರು ಜಿಲ್ಲೆಯ ನಿವಾಸಿಯಾಗಿ ನಾವು ಇವತ್ತು ಸಾರ್ವಜನಿಕವಾಗಿ ನಮ್ಮ ಸ್ನೇಹಿತರು ನಾವೆಲ್ಲ ಒಂದು ಗಣೇಶ್ ಪ್ರಸಾದ್ ಅವರು ಬರೆದಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ ಬುಕ್ಕನ್ನ ಇವತ್ತು ಸಿದ್ದರಾಮಯ್ಯನವ್ರಿಗೆ ಹಾಗೂ ಅವರ ಸುಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ಉಡುಗೊರೆ ಹಾಕ್ಕೊಟ್ಟಿದೀವಿ. ದಯವಿಟ್ಟು ನೀವಿಬ್ರು ಅದನ್ನ ಓದಿ ಅದ್ರ ಬಗ್ಗೆ ತಿಳ್ಕೊಂಡು ಮಾಧ್ಯಮದ ಮುಖಾಂತರ ಬಂದು ಒಂದು ಪ್ರೆಸ್ ಮೀಟ್ನ ಮಾಡಿ ನಿಮ್ಮ ಮಾಧ್ಯಮದ ಮುಖಾಂತರ ಬಹಿರಂಗವಾಗಿ ಮಹಾರಾಜರ ಒಂದು ವಂಶಸ್ಥರಿಗೆ ಕ್ಷಮೆಯನ್ನ ಬಹಿರಂಗವಾಗಿ ಯಾಚಿಸ್ಬೇಕು ಅಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ನೋಡಿ ಸರ್, ಇವತ್ತು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಯಾರೇ ಒಬ್ರು ಮಕ್ಕಳು ತಂದೆಯ ಗೌರವನ ಹೆಚ್ಚಿಸ್ಬೇಕೇ ಹೊರತು ಅವರ ಮರ್ಯಾದೆ ಕಳೆಯುವಂತ ಕೆಲಸವನ್ನ ಮಾಡಬಾರ್ದು. ಇವತ್ತು ಯತೀಂದ್ರ ಸಿದ್ದರಾಮಯ್ಯನವರು ಎಲ್ಲೋ ಒಂದ್ ಕಡೆ ಇವರ ಹೇಳಿಕೆಗಳು ಈಗಷ್ಟೇ ಮೊನ್ನೆ ಅಷ್ಟೇ ನೋಡಿದ್ರೆ ಒಂದ್ ಟ್ರಾನ್ಸ್ಫರ್ ವಿಚಾರದಲ್ಲಿ ಬಹಿರಂಗವಾಗಿ ಮಾತಾಡಿ ಅವ್ರನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತ ಕೆಲಸ ಮಾಡಿದ್ರು. ಈಗ ಮೊನ್ನೆ ಮೊನ್ನೆ ಅಷ್ಟೇ ಮಹಾರಾಜರ ಬಗ್ಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಮಾತಾಡಿ ಅವ್ರನ್ನ ಮತ್ತೆ ಅವ್ರಿಗೆ ಮುಖಭಂಗವನ್ನ ಮಾಡಿದ್ದಾರೆ. ರಾಜ್ಯದ ಜನತೆ ಇವ್ರಿಗೆ ಬೈತಾ ಇಲ್ಲ, ಅವ್ರ ತಂದೆಯವ್ರಿಗೆ ಬೈತಾವ್ರೆ. ಇವ್ರು ಕೊಟ್ಟಂತ ಹೇಳಿಕೆ ಸಿದ್ದರಾಮಯ್ಯನವ್ರಿಗೆ ಎಲ್ಲೋ ಒಂದ್ ಕಡೆ ಒಂದು ಮರ್ಯಾದೆ ಹೋಗುವಂತ ಕೆಲಸ ಆಗಿದೆ. ಮುಂದಿನ ದಿನಗಳಲ್ಲಿ ತಂದೆ ಮರ್ಯಾದೆ ಉಳಿಸುವಂತ ಕೆಲಸ ಮಾಡ್ಬೇಕೇ ಹೊರತು ಯತೀಂದ್ರ ಸಿದ್ದರಾಮಯ್ಯನವರು ಮರ್ಯಾದೆ ಕಳೆಯುವ ಕಳೆಯುವಂತ ಕೆಲಸಗಳನ್ನ, ಹೇಳಿಕೆಗಳನ್ನ ಕೊಡಬಾರ್ದು ಅಂತೇಳಿ ಅವ್ರಿಗೆ ಒಂದು ಕಿವಿ ಮಾತನ್ನ ನಾನು ಇವತ್ತು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.